ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ niruchatni ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಬರ್ರಿ ಹೆಂಗಂದ್ರೆ ಮಾಡೋದು ಹೆಂಗಂತ ಹೇಳ್ತೀನಿ. ಭಾಳ ಸಿಂಪಲ್ಲಾಗಿ ಮಾಡುವಂಥದ್ದು. ಮೊದಲಿಗೆ ನಾವು 1 ಕಪ್ನಷ್ಟು ಕಾಯಿ ತುರಿ, ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ ಹುರಿದು ಹಾಕ್ಕೊಂಡೀನಿ. 2 ಕಪ್ನಷ್ಟು ಪುಟಾಣಿನ ಹಾಕ್ಕೊಳ್ಬೇಕಾಗ್ತೈತಿ. ಪುಟಾಣಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಅಂದ್ರೆ ಪುಟಾಣಿ ಅಂದ್ರೆ ಹುರ್ಗಡ್ಲಿ. ಆಮೇಲೆ ಹಸಿ ಒಂದು ಶುಂಠಿ ಬೆಳ್ಳುಳ್ಳಿ ಏನು ಹಾಕಂಗಿಲ್ಲ. ಕೊತ್ತಂಬರಿ ಸೊಪ್ಪು ಮತ್ತು ಇದಕ್ಕೆ ಹುಣಸೆ ಹಣ್ಣು ಒಂದು ತೊಳೆಯಷ್ಟು ಹಾಕ್ಕೊಂಡೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು. ಇವಿಷ್ಟ ಪದಾರ್ಥ ನೋಡ್ರಿ, ಜಾಸ್ತಿ ಪದಾರ್ಥನ ಹಾಕ್ಕೊಂಡಿಲ್ಲ. 1 ಕಪ್ ಕಾಯಿ ತುರಿಗೆ ನೀವು 2 ಕಪ್ನಷ್ಟು ಹುರಿಗಡ್ಲಿ, ಹುಣಸೆ ಹಣ್ಣು, ಖಾರ, ಉಪ್ಪು, ಕೊತ್ತಂಬರಿ ಸೊಪ್ಪು ಇವಿಷ್ಟು ಹಾಕ್ಕೊಂಡು ಚಟ್ನಿ ರೆಡಿ ಮಾಡ್ಕೊಂಡ್ರೆ ಆಯಿತು. ಚಟ್ನಿಗೆ ಸ್ವಲ್ಪ ಒಂದು ಲೋಟದಷ್ಟು ಜಾರ್ ತೊಳೆದಿರೋ ನೀರನ್ನ ಇದಕ್ಕೆ ಸೇರಿಸ್ಕೊಂಡೀನಿ. ಒಗ್ಗರಣೆಗೆ ಒಂದೆರಡು ಚಮಚದಷ್ಟು ಎಣ್ಣೆ, ಅರ್ಧ ಅರ್ಧ ಚಮಚದಷ್ಟು ಜೀರಿಗೆ ಸಾಸಿವೆ ಹಾಕ್ಕೊಂಡೀನಿ. ಆಮೇಲೆ ಒಂದಿಷ್ಟು ಕರಿಬೇವಿನ ಸೊಪ್ಪು ಹಾಕ್ಕೊಂಡೀನಿ. ಒಣ ಮೆಣಸಿನ್ಕಾಯಿನ ಮುರಿದು ತುಂಡು ಮಾಡಿ ಹಾಕ್ಕೊಳ್ರಿ. ಬಹಳ ಸಿಂಪಲ್ಲಾಗಿ ಮಾಡುವಂಥದ್ದು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ. ಬೆಳ್ಳುಳ್ಳಿ ಶುಂಠಿ ಹಾಕಿದ್ರೆ ಅದು ಒಂದು ಸ್ವಲ್ಪ ಸ್ಮೆಲ್ ಟೇಸ್ಟ ಬೇರೆ ಬರ್ತೈತಿ. ಈಗ ಟ್ರೈನ್ಗಳಲ್ಲಿ ಚಟ್ನಿ ಅಂತ ಹೇಳಿ ತಟ್ಟಿ ಇಡ್ಲಿ ಜೊತೆ ಕೊಡ್ತಾರೆ ನೋಡ್ರಿ. ಟ್ರೈನಾಗ ನಾವು ಹೋಗ್ತಿರ್ಬೇಕಾದ್ರೆ, ಜರ್ನಿ ಮಾಡ್ತಿರ್ಬೇಕಾದ್ರೆ ಅಲ್ಲೆಲ್ಲ ತಿಂದಿರ್ತೀವಿ. ಆ ಥರ ಇದು ಚಟ್ನಿ ಭಾಳ ಟೇಸ್ಟಿಯಾಗಿರ್ತೈತಿ. ಇಡ್ಲಿ ಜೊತೆ ಅಂತೂ ಮಸ್ತ್ ರುಚಿ ಅನಿಸ್ತೈತಿ. ನೀವು ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ಮಾಡುವಂಥದ್ದು. ಒಗ್ಗರಣೆ ಒಂಚೂರು ಆರಿದ ಮೇಲೆ ನೀವು ಹಾಕ್ಕೊಳ್ರಿ, ಅಂದ್ರೆ ಇನ್ನೂ ಟೇಸ್ಟ್ ಚಲೋ ಬರ್ತೈತಿ. ಇಲ್ಲಾಂದ್ರೆ ಸ್ವಲ್ಪ ಇದು ಜಲ್ದಿನ ಚಟ್ನಿ ಕೆಟ್ಟು ಹೋಗ್ಬಿಡ್ತೈತಿ. ಬಿಸಿ ಇದ್ದಾಗ ಹಾಕಿದ್ರೆ, ಆರಿದ ಮೇಲೆ ಹಾಕಿದ್ರೆ ಚಲೋ ನೋಡ್ರಿ. ಇದು ಚಟ್ನಿ, niruchatni ready ಆಯ್ತು. ಇಡ್ಲಿ ಜೊತೆ ಭಾಳ ಟೇಸ್ಟಿ ಅಂತ ಅನಿಸ್ತೈತಿ. ದೋಸೆಗೆ ಪಡ್ಡಿಗೆ ಒಂಚೂರು ಗಟ್ಟಿದ್ರೆ ಚಲೋ. ಇದು ಇಡ್ಲಿಗೆ ಆದರೆ ಇದು ಮ್ಯಾಚ್ ಆಗ್ತೈತಿ. ಇಡ್ಲಿನ ಡಿಪ್ ಮಾಡ್ಕೊಂಡು ತಿನ್ಬೋದು. ಇವತ್ತಿನ ರೆಸಿಪಿ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.